ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ರಾಯರ ಸೇವೆಯನ್ನು ಮಾಡುವುದಕ್ಕೆ ವರ್ಷದಲ್ಲೇ ಇಂಥ ಪರ್ವಕಾಲ ಮತ್ತೊಂದು ದೊರಕೋದಿಲ್ಲ. ಇದೇ ಬರುವ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಗುರುವಾರದ ದಿವಸ ನೀವು ಸೇವೆಯನ್ನು ಪ್ರಾರಂಭ ಮಾಡಬೇಕು. ಮಾರ್ಚ್ ಐದನೆಯ ತಾರೀಕಿನ ತನಕ ಪೂರ್ಣವಾಗಿ ಸೇವೆಯನ್ನು ಮಾಡಿ, ಅಂದರೆ ಮರುದಿವಸ ಅರ್ಥಾತ್ ಮಾರ್ಚ್ ಆರನೆಯ ತಾರೀಕು ಬೆಳಗಿನ ಸಮಯದಲ್ಲಿ ಒಂದು ವಾರದ ಸೇವೆಯನ್ನು ಸಮರ್ಪಣೆ ಮಾಡುವ ಉತ್ತಮ ಅವಕಾಶ ನಿಮಗೆ ದೊರಕಿದೆ. ರಾಯರ ಸೇವೆಯನ್ನು ಈ ಸಪ್ತೋತ್ಸವದ ಸಂದರ್ಭದಲ್ಲಿ ನೀವು ಮಾಡಿದಾಗ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಈಗ ನಾನು ರಾಯರ ಸೇವೆ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಒಟ್ಟು ಇಪ್ಪತ್ತು ಅಂಶಗಳನ್ನು ಇಲ್ಲಿ ನಾನು ಪ್ರಧಾನವಾಗಿ ತಿಳಿಸ್ತೀನಿ. ಈ ಇಪ್ಪತ್ತು ಅಂಶಗಳನ್ನು ನೀವು ಪಾಲನೆ ಮಾಡಿದ್ರೆ ನಿಮಗೆ ಪೂರ್ಣವಾದ ಅನುಗ್ರಹವು ಪ್ರಾಪ್ತವಾಗುತ್ತೆ. ರಾಯರ ಸೇವೆಯನ್ನು ಮಾಡಲು ಈಗಿಂದೀಗಲೇ ನೀವು ಮಾನಸಿಕವಾಗಿ ಸಿದ್ಧರಾಗಬೇಕು ಹಾಗೂ ಅದಕ್ಕಾಗಿ ಸಮಯವನ್ನು ಮಾಡಿಕೊಳ್ಳುವುದಕ್ಕೋಸ್ಕರವೂ ಕೂಡ ಈಗಿಂದೀಗಲೇ ನೀವು ಮಾನಸಿಕವಾಗಿ ಸಿದ್ಧರಾಗಬೇಕು. ಸೇವೆ ಮಾಡುವ ದಿವಸಗಳಲ್ಲಿ ಸೂರ್ಯೋದಯಕ್ಕಿಂತ ಒಂದೂವರೆ ಗಂಟೆ ಮೊದಲು ಎದ್ದೇಳಬೇಕು. ಸ್ನಾನ ಮಾಡಿ ಸೇವೆ ಮಾಡಿ ತೀರ್ಥ ತೆಗೆದುಕೊಳ್ಳುವ ತನಕ ಏನನ್ನೂ ಕೂಡ ತಿನ್ನಬಾರದು. ನಿತ್ಯವೂ ಸ್ನಾನವನ್ನು ಮಾಡುವಾಗ ಆಚಮನ ಮಾಡಲೇಬೇಕು, ಸಂಕಲ್ಪ ಮಾಡಬೇಕು, ಗಂಗೆಯನ್ನು ಸ್ಮರಣೆ ಮಾಡಿಯೇ ಸ್ನಾನವನ್ನು ಮಾಡಬೇಕು. ಸೇವೆ ಮಾಡುವ ಮೊದಲ ದಿವಸ ಬೆಳಿಗ್ಗೆ ನಾವು ಈಗಾಗಲೇ ಯೂಟ್ಯೂಬ್ನಲ್ಲಿ ತಿಳಿಸಿದಂತೆ ಸಂಕಲ್ಪ ಮಂತ್ರವನ್ನು ಹೇಳಿ ಸೇವೆಯನ್ನು ಆಚರಣೆ ಮಾಡಬೇಕು. ಸೇವೆ ಮುಗಿದ ಮೇಲೂ ಕೂಡ ಪುನಃ ನಾವು ಯೂಟ್ಯೂಬ್ನಲ್ಲಿ ತಿಳಿಸಿದಂತೆ ಕೃಷ್ಣಾರ್ಪಣ ಮಂತ್ರವನ್ನು ಹೇಳಿಯೇ ಕೃಷ್ಣಾರ್ಪಣ ಮಾಡಬೇಕು. ನಿಮಗೆ ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಸುಮಾರು ಆರು ಗಂಟೆಗೆ ನೀವು ರಾಯರ ಸೇವೆಯ ಸಂಕಲ್ಪ ಮಂತ್ರವನ್ನು ಹೇಳಿ ಸೇವೆಯನ್ನು ಪ್ರಾರಂಭ ಮಾಡಬೇಕು. ಮಾರ್ಚ್ ಆರನೆಯ ತಾರೀಕು ಬೆಳಿಗ್ಗೆ ಆರು ಗಂಟೆಗೆ ನಿಮ್ಮ ಹಿಂದಿನ ಒಂದು ವಾರದ ಸೇವೆಯನ್ನು ಸಮರ್ಪಣೆ ಮಾಡಬೇಕು. ಸೇವೆ ಮಾಡುವಾಗ ಪ್ಯಾಂಟು, ಶರ್ಟು ಮೊದಲಾದ ಜಾಯಿಂಟ್ ಮಾಡಿದ ಬಟ್ಟೆಗಳನ್ನು ಧಾರಣೆ ಮಾಡಬಾರದು. ಸ್ತ್ರೀಯರು ಕೂಡ ಸೀರೆಯನ್ನು ಉಟ್ಕೊಂಡು ಸೇವೆ ಮಾಡುವುದೇ ಶ್ರೇಷ್ಠ. ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ನೀರನ್ನು ಕುಡಿತಾ ಕುಡಿತಾ ಸೇವೆ ಮಾಡಬೇಡಿ. ಎಲ್ಲಿ ಸೇವೆ ಮಾಡಬೇಕು ಎಂಬುದನ್ನು ಮೊದಲೇ ನಿರ್ಧಾರ ಮಾಡಿಕೊಳ್ಬೇಕು. ರಾಯರ ಮಠಗಳಿಗೆ ತೆರಳಿ ಸೇವೆಯನ್ನು ನೀವು ಮಾಡೋದೇ ಆದರೆ ಅಲ್ಲಿರುವ ಅರ್ಚಕರ ಆಶೀರ್ವಾದವನ್ನು ಪಡೆದುಕೊಂಡಿರಬೇಕು. ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಕಾಲಗಳಲ್ಲಿ ತುಪ್ಪದ ದೀಪವನ್ನು ಹಚ್ಚಲೇಬೇಕು. ಒಮ್ಮೆ ಸೂರ್ಯನಲ್ಲಿರುವ ನಾರಾಯಣನನ್ನು ಸ್ಮರಣೆ ಮಾಡಿ ಆಮೇಲೆ ಗುರುರಾಯರ ನಾಮಲೇಖನವನ್ನು ಮಾಡ್ತಾ ಕೂತಿರಬೇಕು. ಸೇವೆ ಮಾಡುವ ದಿವಸಗಳಲ್ಲಿ ಒಂದು ಹೊತ್ತು ಮಾತ್ರ ಊಟ ಮಾಡಿದ್ರೆ ಸಾಕು.
ನಿಮ್ಮ ಕೈಲಾದ ದಾನವನ್ನು ಮಾಡಬೇಕು. ನೀವು ಮಾಡುವ ಪ್ರತಿಯೊಂದು ಉಸಿರಾಟವೂ ಕೂಡ ದೇವರ ಮಂತ್ರಜಪ ಎಂಬ ಅನುಸಂಧಾನ ಇರಬೇಕು. ಕನಿಷ್ಠ ಪಕ್ಷ ಹತ್ತು ಸಾವಿರ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಮನಸ್ಸಿನಲ್ಲಿ ನಿರಂತರವಾಗಿ ಹೇಳ್ತಾ ಇರಬೇಕು. ನಿತ್ಯವೂ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಒಂದು ಸಾವಿರ ಬಾರಿ ಪುಸ್ತಕದಲ್ಲಿ ಬರೆಯಬೇಕು. ಸೇವೆಯ ದಿವಸಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ ಅಂತ ಬರಿತಾ ಕೂತ್ಕೊಳ್ಬೇಕು. ಇದಕ್ಕಿಂತ ದೊಡ್ಡ ಸೇವೆ ಮತ್ತೊಂದಿಲ್ಲ. ನೂರೆಂಟು ನಮಸ್ಕಾರಗಳನ್ನು ಮಾಡಬೇಕು. ಸೇವೆ ಮಾಡುವ ದಿವಸಗಳಲ್ಲಿ ಮತ್ತೊಬ್ಬರ ಮನೆಗೆ ಊಟಕ್ಕೆ ತೆರಳಬಾರದು ಹಾಗೂ ಮತ್ತೊಬ್ಬರ ಬಳಿ ದಾನವನ್ನು ಕೂಡ ತೆಗೆದುಕೊಳ್ಳಬಾರದು. ನಿಷಿದ್ಧ ಆಹಾರಗಳನ್ನು ಪರಿತ್ಯಾಗ ಮಾಡಬೇಕು. ಇಪ್ಪತ್ತನೆಯ ಅಂಶವೇ ಮುಖ್ಯ, ಯಾರ ಬಳಿಯೂ ಹರಟೆ ಹೊಡೆಯಬಾರದು. ಸಾಧಕರೇ, ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿದಾಗ ಮಾತ್ರ ನಿಮ್ಮ ರಾಯರ ಸೇವೆ ಪರಿಪೂರ್ಣವಾಗುತ್ತೆ. ನಾವು ಕೂಡ ನಿಮ್ಮ ಈ ಸೇವೆಯನ್ನು ಗುರುರಾಯರಿಗೆ ಸಮರ್ಪಣೆ ಮಾಡ್ತೀವಿ. ಆದ್ದರಿಂದ ನೀವು ರಾಯರ ಈ ಸಪ್ತೋತ್ಸವದ ಶುಭ ಸಂದರ್ಭದಲ್ಲಿ ರಾಯರ ಸೇವೆಯನ್ನು ಮಾಡಿ. ಬೇರೆ ಥರ ಸೇವೆ ಮಾಡಲಿಕ್ಕೆ ನಿಮಗೆ ಕಷ್ಟ ಆದರೆ ಕನಿಷ್ಠ ಪಕ್ಷ ದಿನಕ್ಕೊಂದು ಸಾವಿರ ಬಾರಿ ಶ್ರೀರಾಘವೇಂದ್ರ ಅಂತ ಬರೀತೀನಿ ಅನ್ನುವ ಸಂಕಲ್ಪವನ್ನಾದರೂ ಮಾಡಿ, ನಿಮಗೆ ಖಂಡಿತ ಶ್ರೇಯಸ್ಸಾಗುತ್ತೆ. ಶ್ರೀರಾಘವೇಂದ್ರ ಎಂಬ ನಾಮ ಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ. ಅದಕ್ಕಾಗಿ ನೀವು ನಮ್ಮ ಮೂಲಕ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನ ಪುಸ್ತಕಗಳನ್ನು ತರಿಸಿಕೊಳ್ಳಿ. Double eight six one nine eight three five two six ಎಂಬ ನಂಬರಿಗೆ ವಾಟ್ಸ್ಯಾಪ್ ಮಾಡಿ. ಶ್ರೀಕೃಷ್ಣಾರ್ಪಣಮಸ್ತು. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.